Hi friend.
ಮಾಡು ಮಾಡು, ನೀನು ಮಾಡು.
Hi friends.
Hi friends, ಬನ್ನಿ ನಮ್ಮ ಮನೆಗೆ.
ಬನ್ನಿ. ಖುಷಿ ಸೊರೆ ಆಗಲ್ಲ.
ಎಂತದು ಹೇಳು. ಹಾಯ್ ಫ್ರೆಂಡ್ಸ್ ಅನ್ನು.
ಹಾಯ್ ಫ್ರೆಂಡ್.
ಬನ್ನಿ, ನಮ್ಮ ತೋಟ ತೋರಿಸ್ತೀನಿ ನೀನು.
ಬಾ.
ನಮಸ್ತೆ ಕರ್ನಾಟಕ, welcome back to Radha Ravi YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇದು ಆ್ಯಕ್ಚುಲಿ ಭಾನುವಾರದ vlog ಆಗಿರುತ್ತೆ. ನಂದು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟು, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ ಪ್ಲೀಸ್. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಭಾನುವಾರ ಸುಮಾರು ಒಂದು 4 ಗಂಟೆ 4:30ಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ವಿ. ನಾನು ನಮ್ಮ ಅಮ್ಮರ ಮನೆಗೆ ಹೋಗೋಣ ಅಂತೇಳಿ ಹೊರಟಿದ್ವು. ಅಂದರೆ 3 ಗಂಟೆಗೆಲ್ಲ ಆಫೀಸ್ ಮುಗಿಸ್ಕೊಂಡು ರಜೆ ಇತ್ತಲ್ಲ, ಸೊ ಹಾಗಾಗಿ ಇನ್ನೇನು ಮಾಡೋದು, ಅಟ್ಲೀಸ್ಟ್ ಅಲ್ಲಿಗಾದರೂ ಹೋಗಿ ಬರೋಣ, ಬೇಜಾರಾಗ್ತಿತ್ತು ಅಂತೇಳಿ ಅಮ್ಮರ ಮನೆಗೆ ಹೋದ್ವಿ. ನಮ್ಮಮ್ಮನೇ ಬರ್ತೀನಿ ಅಂತ ಹೇಳಿದ್ರು, ಬಟ್ ಗುಂಡ ಮಲ್ಕೊಂಡಿದ್ದಾನೆ, ಬರೋಕ್ಕಾಗಲ್ಲ ಅಂತೇಳಿ ಮತ್ತೆ ಫೋನ್ ಮಾಡ್ತು. ಸರಿ ನಾವು ಹೋಗೋಣ ಅಂತೇಳಿ ಅಟ್ಲೀಸ್ಟ್ ನಾವು ವಾರಕ್ಕೊಂದ್ಸಲನಾದರೂ ಗುಂಡು ನೋಡೋಕ್ಕಾದರೂ ಹೋಗ್ತೀವಿ ಅದು. ಸೊ ಹಾಗಾಗಿ ಹೋದ್ವಿ ಇವತ್ತೂ. ಇನ್ನು ಸಂಜೆ ಆಗಿತ್ತು, ಅಂದರೆ ಇನ್ನೂ ಟೈಮ್ ಇತ್ತಲ್ಲ, ಹಾಗಾಗಿ ಹೋದ್ವಿ. ಇವನು ಮಲ್ಕೊಂಡಿರಲಿಲ್ಲ, ಎದ್ದೇ ಇದ್ದ. ಹಾಗಾಗಿ ಇನ್ನೇನು ಮಾಡೋದು ಅಂತ ಅಲ್ಲೇ ನಮ್ಮಮ್ಮ ಏನೇನು ನೋಡಿ ಏನೇನೆಲ್ಲ ಬೆಳೆದಿದ್ದಾರೆ ಅಂತೇಳಿ ತೋರಿಸ್ತಾ ಇದ್ದೀನಿ. ರೋಸ್ ಅಂತೂ ಸಖತ್ತಾಗಿ ಬಿಟ್ಟಿದ್ದು. ಮೊನ್ನೆ ಎಲ್ಲ ಒಂದು 20-25 ರೋಸ್ ಬಿಟ್ಟಿತ್ತಂತೆ. ನಮ್ಮ ಮನೆಯವರು ಗಾಡಿ ಹೆಂಗೂ ಗಲೀಜಾಗಿತ್ತು ತೊಳಿತೀನಿ ಅಂತೇಳಿ ನೀರಿತ್ತಲ್ಲ ಅಲ್ಲೇನ ಅಲ್ಲೇ ಎಲ್ಲ ತೊಳಿತಾಯಿದ್ರು. ನೋಡಿ ಇವರಿಬ್ಬರು ಹೆಲ್ಪ್ ಮಾಡ್ತಾಯಿದ್ದಾರೆ. ಇವನು ಅವಳು ಏನು ಮಾಡ್ತಾನೆ, ಇವಳು ಅದನ್ನೇ ಇವನು ಅದನ್ನೇ ಮಾಡಬೇಕು. ಸೊ ಹಾಗಾಗಿ ಇಬ್ಬರು ಹೆಲ್ಪ್ ಮಾಡ್ತಾಯಿದ್ರು. ನಮ್ಮ ಮನೆಯವರು ಗಾಡಿ ಕ್ಲೀನ್ ಮಾಡ್ತಾ
ನೀರೆಲ್ಲ ಖಾಲಿ ಆದ್ರೆ ಬೇಡ ನೀರು ಅಲ್ಲ, ಈ ಕರೆಂಟ್ ಇರಲ್ಲ ಅದಕ್ಕೆ. ಗಾಣ್ಸಯ್ಯ ಏನು
ಖುಷಿ ಸೊರೆ ಆಗಲ್ಲ.
ಎಂತದು ಏನ ಗುಂಡ? ಏ? ಬಾ ಬಾಯ್ತ ಬಾಯ್ತ ಬಾಯ್ತ.
ಮತ್ತು ನಮ್ಮಮ್ಮ ಇಲ್ಲಿ ತಗರಿಕಾಳು ಎಲ್ಲ ಬಿಟ್ಟಿದ್ವಲ್ಲ, ಅದನ್ನು ನೆನೆಸ್ಬಿಟ್ಟು ಒಣಗಾಕಿತ್ತು, ಅಂದರೆ ಮಿಲ್ ಮಾಡ್ಸೋದಕ್ಕೆ, ಬೇಳೆ ಮಾಡ್ಸೋದಕ್ಕೆ ಅಂತೇಳಿ.
ಹೌದಾ?
ನೆಕ್ಸ್ಟು ಚಿಂತಾಮಣಿ ಹೂವು ಸಖತ್ತಾಗಿ ಬಿಟ್ಟಿದ್ವು.
ಕರೆಸ್ತಾರೆ.
ಅಂದರೆ ಅಲ್ಲಿ ಅಡಿಕೆ ಗಿಡ ಹಾಕಿದಾರಲ್ಲ, ಅದ್ರ ಬುಡದಲ್ಲೆಲ್ಲ ಫುಲ್ಲು ಗಿಡಗಳೇ, ಅಷ್ಟೊಂದು ಹೂವು ಬಿಟ್ಟಿತ್ತು.
ಎಲ್ಲಿ? ಇಲ್ಲೇನಾ?
ನಮ್ಮಮ್ಮ ಅಟ್ಲೀಸ್ಟ್ ಬಾಗ್ಲಿಗಾದರೂ ಇಡೋಕ್ಕಾಗುತ್ತೆ, ತಗೊಂಡೋಗು ಅಂತು. ಸರಿ, ನಾನೊಂದು ಸ್ವಲ್ಪ ಕುಯ್ಕೊಳ್ಳೋಣ ಅಂತ ನಾನು ನಮ್ಮಮ್ಮ ಕುಯ್ಕೊತಾ ಇದ್ದು. ಇಲ್ಲಿ ನೋಡಿ ಹತ್ತಿ ಗಿಡ ಇದೆ, ಹತ್ತಿ ಎಲ್ಲ ಎಷ್ಟೊಂದು ಬಿಟ್ಟಿದೆ. ಇದು ನೇಪೇರು, ಅಂದರೆ ಹಸುಗಳ್ಗೆ ಹಾಕ್ತಾರೆ. ನಮ್ಮ ಮನೇಲೇನಿಲ್ಲ, ಯಾರಾದರೂ ಕುಯ್ಕೊಂಡು ಹೋಗ್ತಾರೆ, ನಮ್ಮ ಅಪ್ಪ ಫ್ರೆಂಡ್ಸ್ ಯಾರಾದ್ರೂ.
ಏ ಸಾಕಣಪ್ಪ.
ಇಲ್ಲಿ ನುಗ್ಗೆ ಸೊಪ್ಪು ಕಿತ್ಕೊಳ್ಳೋಣ ಅಂತ ಹೋದ್ವು. ನುಗ್ಗೆ ಹೂವು ಸಖತ್ತಾಗಿದ್ದು, ಅಟ್ಲೀಸ್ಟ್ ಬಿಡತ್ತಾ ಕಾಯಾದರೂ ಬಿಡ್ತವೆ ಅಂತ ನಮ್ಮಮ್ಮ ಹೇಳ್ತಾಯಿದ್ರು. ಹಾಗೆ ನಾನು ನಮ್ಮಮ್ಮ ಮಾತಾಡಿಕೊಂಡು ಹೂವು ಕುಯ್ಕೊತಾ ಇದ್ವು. ಅಂದರೆ ಚಿಂತಾಮಣಿ ಹೂವು ತುಂಬ ದಪ್ಪ ದಪ್ಪಾಗೆ ಬಿಟ್ಟಿದ್ದು ಅಂತ ಹೇಳ್ಬೋದು. ಅಷ್ಟೊಂದು ಗಿಡಗಳಿದ್ದಾವೆ. ಅಂದರೆ ಈಗ ಸಖತ್ತು ಗಿಡ, ಒಂದೊಂದು ಅಡಿಕೆ ಗಿಡದ ಬುಡದಲ್ಲೂ ಒಂದೊಂದು ಗಿಡಗಳಿದ್ದಾವೆ ನೋಡಿ, ಎಷ್ಟೊಂದು ಹೂವು. ನೀರಾಯಿಸೋದ್ರಿಂದ ತುಂಬ ಚೆನ್ನಾಗಿ ದಪ್ಪ ದಪ್ಪನಾಗೆ ಹೂವು ಇತ್ತು ಅಂತ ಹೇಳ್ಬೋದು.
ಏನ?
ಆಮೇಲೆ ನೆಕ್ಸ್ಟು ಪುದೀನ ಸೊಪ್ಪು ಕಿತ್ಕೊತಾ ಇದ್ವು.
ಯಾಕೆ?
ಇಲ್ಲಿ ನೀರು ಅಂದರೆ ನೀರಾಡ್ತಾ ಇರ್ತದಲ್ಲ, ಅದಕ್ಕೆ ಚೆನ್ನಾಗಿತ್ತು.
ಯಾಕಮ್ಮ? ಚೆನ್ನಾಗಿರ್ಲಿ.
ಲಾಸ್ಟ್ ಟೈಮ್ ಎಲ್ಲ ಒಣಗೋಗ್ಬಿಟ್ಟಿತ್ತು, ಈ ಸಲ ಮತ್ತೆ ಚೆನ್ನಾಗೆ ಚಿಗುರಿದೆ. ನಾನಿಲ್ಲಿ ಏನು ತಗೊಳಕ್ಕೆ ಹೋಗಲ್ಲ, ದುಡ್ಡಿಗೆ ಎಲ್ಲಾದರೂ ಒಂದೊಂದು ಸಲ ತಗೊಂಬರ್ತೀವಿ.
ಎಳೆದೇನಪ್ಪ ಅದು, ಅಲ್ಲಿ ಒಟ್ನೊಳಗೆ ಕಹಿ ಕಹಿನೇ ಅದು ವಾಸನೆ ಒಂಥರ.
ಊರಿಗೆ ಹೋದಾಗಲೇ ಕಿತ್ಕೊಂಬಂದು ಇಟ್ಕೊತೀನಿ ನಾನು. ಏನು ವಾರಕ್ಕೊಂದ್ಸಲ ಹೋಗ್ತಿರ್ತೀವಲ್ಲ, ತುಂಬ ಫ್ರೆಶ್ ಆಗಿರುತ್ತೆ. ಸ್ಮೆಲ್ಲು ಅಷ್ಟೇ ತುಂಬ ಚೆನ್ನಾಗಿ ಬರ್ತಾಯಿತ್ತು ಸ್ಮೆಲ್ಲು.
ಏ ಸಾಕು ಕೊಡು.
ನಾನು ನಮ್ಮಮ್ಮ ಕುಯ್ಕೊಳ್ತಾ ಇದ್ವಿ. ನಮ್ಮಮ್ಮ ಕುಯ್ಕೊಂಡು ಹೋಗು, ಇನ್ನೇನತ್ತ ಅಲ್ಲಿ ಇನ್ನೇನು ತರಿಸ್ಕೊತೀಯ ಅಂತಂದರು.
50 ರೂಪಾಯಿ ಕೆಜಿ ಶುಂಠಿ.
ಸೊ ಹಾಗಾಗಿ ಕುಯ್ಕೊಂಡು ಹಾಗೆ ಮಾತಾಡಿಕೊಂಡು ತೋಟ ಎಲ್ಲ ಒಂದು ರೌಂಡ್ ಹೊಡಿತಾ ಇದ್ವಿ. ನಂಗೆ ಆ್ಯಕ್ಚುಲಿ ಟೈಮೇ ಸಿಗ್ತಿರ್ಲಿಲ್ಲ. ಸಂಜೆ ಬಂದು ಸಂಜೆ ಹೋಗೋ ಥರನೇ ಆಗ್ತಾಯಿತ್ತು ಯಾವಾಗ್ಲೂ.
ಕೊಡ್ ಸಾಕು.
ಈ ಸಲ ಒಂದು ಸ್ವಲ್ಪ ಟೈಮ್ ಇತ್ತಲ್ಲ, ಹಾಗಾಗಿ ನಮ್ಮಮ್ಮನೂ ನೋಡಿ ಕುಯ್ಕೊಡ್ತಾಯಿದ್ದಾರೆ. ಇದು ಗೆಣಸು ಗಿಡ, ಅಂದರೆ ಗೆಣಸು ಸಹ ಬೆಳೆದಿದ್ದಾರೆ. ನಾವು ತುಂಬ ಏನೇನು ಅವಶ್ಯಕತೆ ಐತೋ ಮನೆಗೆ ಅದನ್ನೆಲ್ಲ ಬೆಳ್ಕೊಂಡಿದ್ದಾರೆ ಇಲ್ಲೇನ.
ಅವತ್ತಿದ್ರಲ್ಲಿ ಹೇಳು.
ಕರ್ಬೇವಿನ ಗಿಡ ಆಗಿರ್ಬೋದು, ನಿಂಬೆಹಣ್ಣಿನ ಗಿಡ, ಹೀಗೆ ಪ್ರತಿಯೊಂದೂ.
ಹಾಯ್ ಫ್ರೆಂಡ್ಸ್ ಅನ್ನು. ಬನ್ನಿ, ನಮ್ಮ ತೋಟ ತೋರಿಸ್ತೀನಿ ನೀನು.
ಬಾ.
ಹಾ, ಇಲ್ಲಿ ಚಿನ್ನಿ ಹೇಳು. ಹೋಗತ್ ನಿಮ್ ಗುಡ್.
ನೀವು ನೋಡಿ ಇಷ್ಟೇ ಮಾತಾಡೋದು. ಮತ್ತು ನಮ್ಮಮ್ಮ ಸೊಪ್ಪು ಇಲ್ಲಿ ಬದನೆ ಗಿಡ, ಟೊಮೊಟೊ ಗಿಡ ಮತ್ತು ಬೆಂಡೆ ಗಿಡ ಎಲ್ಲ ಹಾಕೈತೆ.
ಇದ್ರ ಇಷ್ಟೇ ಅಷ್ಟೇ ಬೆಂಡೆಕಾಯಿ ಬಿಟ್ಟಿತ್ತು.
ಬಟ್ ಅದು ಯಾಕೋ ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ. ಅದು ಅಂದರೆ ಯಾವಾಗಲೂ ನೀರಾಡೋದಕ್ಕೆ ಏನಕ್ಕೂ ಹೋಗ್ಬಿಟ್ಟಿತ್ತು. ಅಂದರೆ ಬದನೆ ಗಿಡ ಎಲ್ಲ ಇವಾಗ ಹಾಕಿದ್ದಾರೆ. ಸೊಪ್ಪನ್ನು ಸಹ ಹಾಕಿದ್ರಂತೆ. ಅದು ಮಳೆ ಬಂದೆಲ್ಲ ಸೊಪ್ಪು ಆಮೇಲೆ ನೀರು ಬಿಡೋದ್ರಿಂದ ಬೀಜಗಳೆಲ್ಲ ಹಂಗೆ ಹೋಗ್ಬಿಟ್ಟೈತೆ ಅಂತ ಹೇಳ್ತಾ ಇತ್ತು.
ಓ, ಇನ್ನು 2 ವರ್ಷಕ್ಕೆ 2 ವರ್ಷ 3 ವರ್ಷ ಸಪೋಟ ಅಂದ್ಬಿಟ್ಟಿದೆ.
ಮತ್ತು ಸಪೋಟ ಗಿಡನೂ ಸಹ ಇದೆ, ಅದನ್ನು ಕಡ್ದು ಹಾಕಿದ್ದಾರೆ ಸ್ವಲ್ಪ. ಅಂದರೆ ಅಡಿಕೆ ಮರಕ್ಕೆಲ್ಲ ನೆರಳಾಗುತ್ತಲ್ಲ, ಹಾಗಾಗಿ ಸ್ವಲ್ಪ ಎಲ್ಲ ಕಡ್ದು ಹಾಕಿದ್ದಾರೆ. ಇದ್ದಿದ್ರಲ್ಲೇ ಕಾಯಿಗಳೆಲ್ಲ ಸಖತ್ತಾಗಿ ಬಿಟ್ಟಿದ್ವು. ಹಾಗೆ ಮಾತಾಡ್ಕೊತ ನಾನು ನಮ್ಮಮ್ಮ ಒಂದು ರೌಂಡ್ ಫುಲ್ಲು ಇವತ್ತು ತೋಟ ಎಲ್ಲ ಒಂದು ರೌಂಡ್ ಹಾಕಿದ್ದೀವಿ ಅಂತಲೇ ಹೇಳ್ಬೋದು.
ಹಾಯ್ ಹೇಳು, ಹಾಯ್ ಅಂತ.
ಇವನು ಸುಮ್ಮನೆ ನೋಡ್ರಿ ಹೆಂಗೆ ಓಡಾಡ್ತಿದ್ದಾನೆ ಅಂತೇಳಿ, ಸುಮ್ಮನೆ ಕುತ್ಕೊಂಡಿತ್ತೋ ಕುತ್ಕೊಳಲ್ಲ, ನಿಂತಿತ್ತೋ ನಿಲ್ಲಲ್ಲ, ಹಂಗೆ ಓಡಾಡ್ತಾವನು ಸುಮ್ಮನೆ.
ಸುಬ್ಬು, ಇದ್ಯಾರ ತೋಟ?
ಹಾ
ಇದು ಆ್ಯಕ್ಚುಲಿ ನಮ್ಮ ಅಪ್ಪಾರ್ದು ಒಂಥರ ಕನಸು ಅಂತಲೇ ಹೇಳ್ಬೋದು.
ಸುಬ್ಬ
ಸಖತ್ತು ಕಷ್ಟಪಟ್ಟು ಅಂದರೆ ನಮ್ಮಪ್ಪ ಕೂಲಿ ಮಾಡಿನೇ ಈ ಜಮೀನೆಲ್ಲ ತಗೊಂಡಿರೋದು.
ಅಲ್ವಾ ತೋಟ? ನಮ್ ಖುಷಿರ್ದು ಖುಷಿರ್ದು ತೋಟ.
ಇಷ್ಟನ್ನ ಇದು ತಗೊಂಡು ಇವಾಗ ಅಡಿಕೆ ಗಿಡ ಇಟ್ಟಿದ್ದಾರೆ. ಈಗ ಒಂದು 2 ವರ್ಷ ಆಗಿದೆ.
ಯಾರ್ದು ತೋಟ? ಏನದು?
ಪರವಾಗಿಲ್ಲ, ಚೆನ್ನಾಗಿದೆ, ಚೆನ್ನಾಗೇ ಬಂದೈತೆ ಅಂತಲೇ ಹೇಳ್ಬೋದು.
ಏನದು ಹೇಳು.
ಹಂಗಾಗಿ ಇದು ನಾವು ಅವಾಗ ಆ್ಯಕ್ಚುಲಿ ಚಿಕ್ಕ ಹುಡುಗರಾಗಿದ್ದಾಗ ಇಲ್ಲೆಲ್ಲ ಅಷ್ಟು ಅಂದರೆ ಒಂಥರ ಬೀಳ್ ಥರ ಇತ್ತು.
ಫ್ರೆಂಡ್ಸ್ ನೋಡಿ ನಮ್ಮ ತೋಟ.
ನಾವೀ ಹಸು ಎಲ್ಲ ಹೊಡ್ಕೊಂಡು ಬರ್ತಾಯಿದ್ವಿ. ಇಲ್ಲಿ ಹಸು ಎಲ್ಲ ಹೊಡ್ಕೊಂಬಂದು ಈ ಕಡೆ ಎಲ್ಲ ಅಂದರೆ ಇದೆಲ್ಲ ಇತ್ತು, ನೀರೆಲ್ಲ ಹರಿದೋಗೋ ಹಳ್ಳ ಎಲ್ಲ ಇತ್ತು.
ಯಾರ್ದು ತೋಟ?
ನಾವಲ್ಲೆಲ್ಲ ಆಟ ಆಡಿಕೊಂಡು ಹೋಗ್ತಾಯಿದ್ವು. ಅದೆಲ್ಲ ನೆನಪು ಬಂತು ಇಲ್ಲಿಗೆ ಬಂದಾಗ.
ನೀರಿದೆ. ಅಯ್ಯೋ, ಇನ್ನೇನು ಇಷ್ಟೇ ಆಯ್ತು, ಅಷ್ಟಾಗಲ್ಲ ಬಿಡು.
ಒಂಥರ ಹಳೆ ನೆನಪುಗಳೇ ಚೆನ್ನಾಗಿರುತ್ತೆ. ಆವಾಗ ನಾವು ಹುಡುಗರಲ್ಲಿದ್ದಾಗ ಹಂಗೆ ಭಾನುವಾರ ಬಂತು ಅಂದರೆ ಸಾಕು, ಹಸುಗಳು ನೋಡ್ಕೊಂಬಂದು ಸಂಜೆವರೆಗೂ ಟೈಮ್ ಪಾಸ್ ಮಾಡಿಕೊಂಡು ಹೋಗ್ತಾಯಿದ್ವಿ. ಆಟಗಳೆಲ್ಲ ಆಡಿಕೊಂಡು ನೀರಲ್ಲೆಲ್ಲನ ಒಂಥರ ಚೆನ್ನಾಗಿತ್ತು. ಇಲ್ಲಿ ನೆಕ್ಸ್ಟು ಅದನ್ನೆಲ್ಲ ನೋಡಿಕೊಂಡು ನಮ್ಮಪ್ಪ ಎಲ್ಲ ಮಾತಾಡ್ಕೊಂಡು ಬರ್ತಾಯಿದ್ರು, ಇನ್ನೊಂದು 2 ವರ್ಷ ಬೇಕು ಹೊಂಬಾಳೆ ಬರೋಕ್ಕೆ ಅಂತ ಹೇಳಿ. ನಾವು ಮುಂದಿನ ವರ್ಷ ಬರುತ್ತೆ ಹೇಳು ಅಂತ ಹೇಳ್ತಾಯಿದ್ವಿ. ಅದಕ್ಕೆ ನಮ್ಮಮ್ಮ ಒಬ್ಬಟ್ಟು ಮಾಡ್ಕೊಂಡು ಇದೆ ಮಾಡಬೇಕು ಬರೆಯುವಂತ ಹೇಳು ಅಂತ ಹೇಳಿ ಹಿಂಗೆ ಎಲ್ಲ ಮಾತಾಡಿಕೊಂಡು ಬಂದು ಆಮೇಲೆ ನಮ್ಮಪ್ಪ ಬಾಳೆಗೊನೆಯನ್ನು ಅಂದರೆ ಇವತ್ತು ಸ್ವಲ್ಪ ಇತ್ತು ಮಾರಿದ್ದು, ಇನ್ನೊಂದು ಇಟ್ಕೊಂಡಿದ್ರು. ಅದಕ್ಕೆ ನನಗೆ ತಗೊಂಡೋಗಕ್ಕೆ ಅಂತೇಳಿ ಕಟ್ ಮಾಡಿ ಇಡ್ತಾಯಿದ್ದೆ. ನಾವು ಹೋದರೆ ಏನೇನಿರುತ್ತೋ ಎಲ್ಲ ಕೊಡ್ತಾರೆ, ಅದಕ್ಕೆ ಕಟ್ ಮಾಡಿ ಇಡ್ತಾಯಿತ್ತು ತಗೊಂಡೋಗೋದಕ್ಕೆ ಅಂತೇಳಿ. ಅಷ್ಟೊತ್ತಿಗೆ ನಾನು ನನ್ನ ಮಗಳಿಗೆ ಎಣ್ಣೆ ಎಲ್ಲ ಹಚ್ಚಿ ಜಡೆ ಹಾಕ್ತೆ ನೋಡಿರಿ. ನಮ್ಮಮ್ಮ ಹೂವು ಕಿತ್ಕೊಂಡು ಕಟ್ಟಿದ್ದಾರೆ, ಮುಟ್ಸು ಮುಟ್ಸು ಅಂತ. ನನ್ನ ಮಗಳು ಮುಟ್ಕೊಳಲ್ಲ, ನಮ್ಮಮ್ಮ ಬಿಡಲ್ಲ. ನಮ್ಮಮ್ಮಂಗೆ ಒಂಥರ ಇಷ್ಟ ಹೂವು ಮುಟ್ಸೋದು, ಹೂವು ಅಂದರೆ ಮುಟ್ಕೋಬೇಕು ಹೆಣ್ಮಕ್ಳು ಅಂತೇಳಿ ಆ ಥರ ಇಷ್ಟ. ಆದರೂ ನನ್ನ ಮಗಳಿಗೆ ಮುಡಿಸ್ದೆ, ತುಂಬಾ ಚೆನ್ನಾಗಿತ್ತು ರೋಸು. ನೆಕ್ಸ್ಟ್ ಇಲ್ಲಿ ಇವರಿಬ್ಬರು ಆಟ ಆಡ್ತಿದ್ರು. ನಾನು ನಮ್ಮ ಮನೆಯವರು, ನಾನು ಎಣ್ಣೆ ಹಚ್ಕೊಂಡು ಕೂತ್ಕೊಂಡಿದ್ದೆ. ನಮ್ಮ ಮನೆಯವರು ಸ್ವಲ್ಪ ಹಚ್ಚು ಅಂದರು, ಅವ್ರಿಗೂ ಸಹ ಹಚ್ತಾಯಿದ್ದೆ. ಇವನೇನೋ ತಗೊಂಬಂದಿದ್ದಾನೆ. ಇವಳು ಕುಂಟೆಬಿಲ್ಲೆ ಆಟ ಆಡ್ತಾಯಿದ್ಲು. ಅವ್ನಿಗೆ ಆಡೋಕ್ಕೆ ಬರಲ್ಲ, ಆದರೂ ಹೋಗ್ತಾಯಿದ್ದ ಅವಳ ಜೊತೆ ಸುಮ್ಮನೆನ. ಹಾಗೆ ಇಬ್ಬರು ಆಟ ಆಡ್ಕೊತಾ ಇದ್ದರು. ಹೀಗೆ ಆಟ ಆಡ್ಕೊತ ಆಟ ಆಡ್ಕೊತ ಇಬ್ಬರು ಕೊನೆಗೆ ಜಗಳ ಆಡಿದ್ರು. ಅವನು ಇವಳಿಗೆ ಹೊಡೆದ, ಇವಳು ಅವನಿಗೆ ಹೊಡೆದ್ರು. ಇಬ್ಬರು ಹಿಂಗೆ ಜಗಳ ಆಡ್ತಾರೆ ಹೋದಾಗೆಲ್ಲ ಅಷ್ಟೇನ. ಇವಳು ಏನು ತಗೊತಾಳೋ ಅವ್ನಿಗೆ ಅದೇ ಬೇಕು. ಅವನೇ ಅಂದರೆ ಇವನು ಒಟ್ನೊಳಗೆ ಅವ್ನು ಯಾರು ತಗೊಂಡಿದ್ದು ಇವನಿಗೆ ಬೇಕು. ಆಮೇಲೆ ಹತ್ಕೊಂಡು ಬಂದ ನನ್ನ ಹತ್ರನ, ಹೊಡೆದ್ಲು ಅಂತ ಹೇಳಿ ಇವನು ಹೊಡೆದಿದ್ದ. ಆಮೇಲೆ ನಮ್ಮಮ್ಮ ಅಷ್ಟೊತ್ತು ಕಾಯಲ್ಲಿ ಕಾಯಿಸ್ಕೊಂಡು ಬಂದು ಕೊಟ್ಟರು. ನೋಡಿರಿ, ಇವಾಗಲೂ ಅವ್ನು ನಿಪ್ಪಲಲ್ಲೇ ಹಾಲು ಕುಡಿಯೋದು, ಗ್ಲಾಸಲ್ಲಿ ಅಂತ ಕುಡಿಯೋದೇ ಇಲ್ಲ. ಏನೇ ಎಷ್ಟೇ ಗ್ಲಾಸಲ್ಲಿ ನೀನು ಹಾಲು ಕೊಟ್ಟರೆ ನಮ್ಮನೆಗೆ ಏನಾರು ಬಂದ ಕಾಯಿಸ್ಕೊಟ್ರೆ ಕುಡಿಯೋದೇ ಇಲ್ಲ ಅವನು.
ಏನದು?
ಆ ಥರ ನಾನು ಹಾಲೇ ಕುಡಿದು ಬಂದಿದ್ದೀನಿ ಬೇಡ ಅಂತ ಹೇಳ್ತಾನೆ.
ಅಷ್ಟೊತ್ತಿಗೆ ನಮ್ಮಮ್ಮನೂ ಟೀ ಮಾಡ್ಕೊಂಡು ಬಂತು ನಮ್ಮೆಲ್ಲರಿಗೂ. ಸರಿ ಅಂತ ನಾವು ಟೀ ಕುಡಿದು ಮತ್ತು ಇವರಿಬ್ಬರು ಆಟ ಶುರು ಮಾಡಿಕೊಂಡ್ರು. ಒಂದು ಸ್ವಲ್ಪ ಜಗಳ ಆಡ್ತಾರೆ, ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾರೆ, ಹಿಂಗೇನಾ.
ಗುಂಡ ಇಲ್ಲಿ, ಆಯ್ ಗುಂಡ.
ಇದಕ್ಕೆ ಅವ್ವ ಅವ್ವ ಅಂತ ಮಂಡ್ಯದ್ಲ ಕರ್ಕೊಂಡೋಗಿದ್ರೆ ಅಮ್ಮ.
ಗುಂಡ ಗುಂಡ ಇಲ್ಲ, ಪಾಪ ಕೊಡ್ತಕ್ಕಂಥ ಮಮ್ಮ ಬೇಗ ಬಾ, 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 ಬಾ. ಬರ ಬರ, ಇಲ್ಲಿ ಬರ, ಇಲ್ಲಿ ಇಲ್ಲಿ ನೋಡಿ ಇಲ್ಲಿ. Hi friends.
Hi friends.
Hi friend.
Hi friends.
ಮಾಡು ಮಾಡು, ನೀನು ಮಾಡು.
Hi friends.
Hi friends.
Hi friend.
ಬನ್ನಿ ನಮ್ಮ ಮನೆಗೆ.
ಬನ್ನಿ.
ಹಾಗೆ ನಾನು ನಮ್ಮ ಮನೆಯವ್ರು ಸುಮ್ಮನೆ ಹಾಗೆ ವಿಡಿಯೋ ಮಾಡ್ಕೊತಾ ಇದ್ದೆ. ನಮ್ಮ ಮನೆಯವ್ರು ಕಾಮಿಡಿ ಮಾಡ್ತಾಯಿದ್ರು, ಹಾಯ್ ಫ್ರೆಂಡ್ಸ್ ಹಾಗೆ ಹೀಗೆ ಅಂತೇಳಿ.
ಏನ್ ಸ್ಮೆಲ್ ಅಲ್ವಾ ಏನ್ರದು?
ನೆಕ್ಸ್ಟ್ ಗಾಡಿ ಎಲ್ಲ ಅಂದರೆ ವಾಶ್ ಮಾಡಿದ್ರಲ್ಲ, ಮತ್ತೆಲ್ಲ ಒಂದು ಸಲ ಒರೆಸಿ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲನ ಅದಕ್ಕೆ ಎತ್ತಿಡ್ತಾಯಿದ್ರು.
ಇದೇನ್ ಲೇದಮ್ಮ ಇದು? ಅಲ್ಲಿ ಗೋಡೆ ಹೊಡೆದಿ. ಗುಂಡ ಆಯ್ ಮಾಡು.
ಇವನು ನೋಡ್ರಿ ಇಲ್ಲಿ ಸುಮ್ಮನೆ ಓಡಾಡ್ತಾ ಇದ್ದಾನೆ.
ನೋಡಲ್ ತಾತ ಹೇಳ್ಕೊಡ್ತ, ತಾತ ಹೇಳ್ಕೊಡ್ತೈತ್ ನೋಡಲ್ ತಾತ. ಈಗ ಖುಷಿಗ ನಂಗೆ ಒಂದು
ಮತ್ತು ಆಮೇಲೆ ಒಳಗಡೆ ಬಂದು ನಮ್ಮಮ್ಮ ಇಬ್ಬರಿಗೂ ತಿನ್ನೋದಕ್ಕೆ ಅಂತೇಳಿ ಅವರಿಬ್ರಿಗೂ ಏನೋ ಸ್ನ್ಯಾಕ್ಸ್ ಕೊಟ್ಟೈತೆ. ಇಬ್ಬರು ತಿಂತಾಯಿದ್ರು. ಹ್ಞೂ ಕೊಡು ಅಂದ್ರೂ ಕೊಡ್ತಿರ್ಲಿಲ್ಲ, ಒಂದೇ ಒಂದು ಪೀಸ್ ಕೊಟ್ಟ. ಆಮೇಲೆ ಹಾಗೆ ಎಲ್ಲ ಮಾತಾಡಿಕೊಂಡು ಟಿವಿ ನೋಡ್ಕೊತ ಕುತ್ಕೊಂಡಿದ್ವು. ನಾನು ಕೇಳ್ತಾಯಿದ್ದೆ ಕೊಡು ಕೊಡು ಅಂತನ, ಕೊಡ್ತಿರ್ಲಿಲ್ಲ. ಹಂಗೂ ನೋಡ್ರಿ ತಿನ್ನಿಸ್ತಾ ಇದ್ದಾನೊಂದು, ಕೊಡ್ತಾನೆ ಒಂದ್ಸಲಿ ಕೊಡ್ತಾನೆ, ಒಂದ್ಸಲಿ ಕೊಡಲ್ಲ ಆ ಥರ. ನೆಕ್ಸ್ಟು ನಮ್ಮ ಮನೆಯವ್ರು ಇಲ್ಲಿ ನೋಡ್ರಿ ಮಗಳಿಗೆ ಬೈಕು ರೈಡ್ ಮಾಡೋದು ಕಲಿಸ್ತಾ ಇದ್ದಾರೆ. ಗಾಡಿ ಓಡಿಸ್ತೀನಿ ಅಂತೇಳಿ ಬಂದ್ಲು, ಆಮೇಲೆ ಭಯ ಆಗುತ್ತೆ ಭಯ ಆಗುತ್ತೆ ಅಂತೇಳಿ ಇದು ಮಾಡ್ತಾಯಿದ್ದಾಳೆ.
ಅಲ್ಲಾಡ್ ಗುಂಡ. ಏ ನಂಗೆ ಬರ್ತೈತೆ ಹೇಳಮ್ಮ. ಎಲ್ಲಿ ಬಂದೇ ಇಲ್ಲ ಇವ್ರ ಅಪ್ಪ ಇನ್ನೆಲ್ಲಿ ಕಳಿಸ್ತಾರೆ
ನೋಡಿ ಮತ್ತೆ ಗಾಡಿ ಎಲ್ಲ ಕಲಿತು ಒಳಗಡೆ ಬಂದು ಇಬ್ಬರು ಆಟ ಆಡ್ತಾಯಿದ್ದಾರೆ. ಇವನು ರೂಮ್ ಒಳಗಡೆ ಏನೈತೆ ಅಂತಂದರೆ ದೆವ್ವ ಐತೆ ದೆವ್ವ ಐತೆ ಅಂತ ಹೇಳಿ ಹೇಳ್ತಿದ್ದ. ನಾವು ಅದನ್ನೇ ಕೇಳ್ತಾಯಿದ್ವಿ, ಏನೈತೆ ಅಂದರೆ ದೆವ್ವ ಐತೆ ಅಲ್ಲಿ ಆಚೆ ದೆವ್ವ ಐತೆ ಅಂತ ಹೇಳಿ ಎಲ್ಲ ಹೇಳ್ತಾ ಇದ್ದ. ಅವ್ನಿಗೆ ಯಾರು ಹೇಳಿದ್ರು ಗೊತ್ತಿಲ್ಲ, ಹಂಗಂತ ಹೇಳ್ತಾ ಇದ್ದ. ಎಷ್ಟು ಕೇಳಿದ್ರು ಇಬ್ಬರು ಚೆನ್ನಾಗೇ ಆಟ ಆಡ್ತಿದ್ರು.
ಇಬ್ಬರು ಜಗಳ ಆಡೋದು, ಆಟ ಆಡೋದು ಅವ್ರದ್ದು ಇದೇ ಕೆಲಸ. ಅದೆಷ್ಟು ಬೇಗ ಜಗಳ ಆಡ್ತಾರೋ, ಅದೆಷ್ಟು ಬೇಗ ಒಂದಾಗ್ತಾರೋ ಗೊತ್ತಿಲ್ಲ. ಆಮೇಲೆ ಹೀಗೆ ಮಾತಾಡ್ತಾ ಅವಳು ಏನೋ ವಿಡಿಯೋ ನೋಡ್ತಾಯಿದ್ಲು. ಅದರಲ್ಲಿ ಏನೋ ಎಗ್ ಪಕೋಡ ಮಾಡೋದು ಹೇಗೆ ಅಂತೇಳಿ ನೋಡ್ಕೊತಾ ಇದ್ಲು. ಮಾಡಮ್ಮ ಮಾಡಮ್ಮ ಅಂತಂದ್ಲು. ನಮ್ಮ ಅಮ್ಮನೂ ಅಷ್ಟೊತ್ತಿಗೆ ಮೊಟ್ಟೆ ಬೇಯಿಸಿದ್ರು, ಫ್ರೈ ಮಾಡೋಣ ಅಂತೇಳಿ. ಸರಿ ಇದನ್ನು ಎಗ್ ಪಕೋಡನೇ ಮಾಡೋಣ ಅಂತೇಳಿ ನಾನೆಲ್ಲ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೆ. ಅಷ್ಟೊತ್ತಿಗೆ ನನ್ನ ಮಗಳೇ ಮೊಟ್ಟೆ ಎಲ್ಲ ಸುಲ್ಕೊಟ್ಲು. ಫೈನಲಿ ಎಗ್ ಪಕೋಡ ರೆಡಿ ಮಾಡ್ದು ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಬಟ್ ಒಂಥರ ಚೆನ್ನಾಗೇ ಬಂದಿತ್ತು. ಎಲ್ರಿಗೂ ಇಷ್ಟ ಆಯಿತು, ಚೆನ್ನಾಗಿದೆ ಅಂತ ಹೇಳಿ ಹೇಳಿದ್ರು. ಈ ರೆಸಿಪಿದು ವಿಡಿಯೋ ನಾನು ನಾಳೆ ಮೊನ್ನೆನೇ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೂ ಟೈಮ್ ಇದ್ದರೆ ಒಂದು ಸಲ ಚೆಕ್ ಮಾಡಿ. ಪ್ಲೀಸ್ ನಮ್ಮ ವಿಡಿಯೋಗೂ ಸಹ ಸಪೋರ್ಟ್ ಮಾಡಿ. ನೆಕ್ಸ್ಟು ನಾನು ಇದನ್ನು ಅಂದರೆ ಪಕೋಡ ಮಾಡ್ತಾಯಿದ್ದೆ, ಎಗ್ ಪಕೋಡನ. ನಮ್ಮಮ್ಮ ಅಷ್ಟೊತ್ತಿಗೆ ಮುದ್ದೆ ಎಲ್ಲ ಮಾಡ್ತಾರೆ, ಮುದ್ದೆ ಮಾಡೋಕ್ಕೆ ಅಂತೇಳಿ ಇಟ್ಟರು, ರೈಸ್ ಮಾಡಿಟ್ಟು. ನೆಕ್ಸ್ಟ್ ನಾನು ಅದನ್ನೆಲ್ಲ ರೆಡಿ ಮಾಡಿಕೊಂಡು ಪಕೋಡ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮಮ್ಮ ಈ ಕಡೆ ಮುದ್ದೆ ಮಾಡ್ಕೊತಾ ಇದ್ದಾರೆ. ಇದ್ಕಿದ ಬೇಳೆ ಸಾಂಬಾರು ಮಾಡಿದ್ದೆ ನಾನು ಬೆಳಗ್ಗೆನೇ, ಅದನ್ನೇ ತೊಗೊಂಡೋಗಿದ್ದೆ. ಇನ್ನು ಸಾಂಬಾರು ಇನ್ನೇನು ಮಾಡ್ತಾರೆ ಅಂತ, ಇನ್ನೇನು ನಾವು ಅಲ್ಲೇ ಇದ್ವಲ್ಲ, ಸೊ ಹಾಗಾಗಿ ಅದನ್ನೇ ಇದ್ಕಿದ ಬೇಳೆ ಸಾಂಬಾರಲ್ಲಿ ಊಟ ಮಾಡಿಕೊಂಡು. ನೋಡಿರಿ ಇವರು ಇಲ್ಲಿ ಆಟ ಆಡ್ತಾ ಇದ್ದಾರೆ. ನಾವು ಅಡುಗೆ ಮಾಡೋ ಅಷ್ಟೊತ್ತಿಗೆ ಇವರೆಲ್ಲ ಎಂಜಾಯ್ ಮಾಡ್ತಾಯಿದ್ದಾರೆ. ಆದರೂ ಲೇಡೀಸ್ ಅಡುಗೆ ಮಾಡಬೇಕು, ಗಂಡಸ್ರುಗಳಿಗೆ ಅಡುಗೆ ಮಾಡೋದು ಟೆನ್ಷನ್ ಇರಲ್ಲ, ಆರಾಮಾಗಿರ್ತಾರೆ. ನಾವಾದರೆ ಲೇಡೀಸ್ ಎಷ್ಟೊತ್ತರ ಆಗಲಿ ನಾವೇ ಅಡುಗೆ ಮಾಡಬೇಕು. ನೆಕ್ಸ್ಟ್ ಈಗ ಅಡುಗೆ ಎಲ್ಲ ಆಯಿತು, ಊಟ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ನಾವು ಹೋದರೆ ನೈಟೇ ರಿಟರ್ನ್ ಆಗಿಬಿಡ್ತೀವಿ, ಯಾಕೆಂದರೆ ಬೆಳಗ್ಗೆ ಹೊತ್ತು ಎದ್ದು ಗಡಿಬಿಡಿನಲ್ಲಿ ಬರೋಕ್ಕಾಗಲ್ಲ ಅಂತೇಳ್ಬಿಟ್ಟು. ಎಷ್ಟೊತ್ತೇ ಆಗಲಿ ನೈಟ್ ಇನ್ನೇನು ಅಲ್ಲಿಂದ ಜಸ್ಟ್ 2-3 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ, ಒಂದು 10 ನಿಮಿಷ ಕಾಲು ಗಂಟೆಲೆಲ್ಲ ಇರ್ಬೋದು. ಸಾಂಬಾರು ಚೆನ್ನಾಗಾಗಿತ್ತು. ನಾವೆಲ್ಲ ಊಟ ಮಾಡ್ಕೊಂಡು ಇವ್ನು ನೋಡಿ ಹೆಂಗೆ ಆಟ ಆಡ್ತಾಯಿದ್ದಾನೆ ಅಂತೇಳಿ, ಗಲಾಟೆ ಮಾಡ್ದ ಅಂತೇಳಿ ಅವ್ರ ಮಾಮ ರೂಮಲ್ಲಿ ಕೂಡ ಹಾಕ್ತೀನಿ ಅಂತೇಳಿ ಹೆದರಿಸ್ತಾಯಿದ್ರು. ಅವನಿಲ್ಲ ಗಲಾಟೆ ಮಾಡಲ್ಲ ಗಲಾಟೆ ಮಾಡಲ್ಲ ಅಂತೇಳಿ ಇದು ಮಾಡ್ದ, ಅಂದರೆ ಫೋನ್ ಎಸ್ತ ಅಂತೇಳಿ ಹಂಗಿದು ಮಾಡ್ತಾಯಿದ್ರು ಅಷ್ಟೇ, ಸುಮ್ಮನೆ ತಮಾಷೆಗೆ. ಅದೆಲ್ಲ ಮಾಡ್ಕೊಂಡು ಆಮೇಲೆ ನೆಕ್ಸ್ಟ್ ಅಲ್ಲಿಂದ ಹೊರಟ್ವಿ.